ಸಾಗರ ತಾಲೂಕಿನ ಜಗದ್ಗುರು ಮುರುಘರಾಜೇಂದ್ರ ಮಹಾಸಂಸ್ಥಾನ ಮಠದಲ್ಲಿ ಡಿಸೆಂಬರ್ 1ರಂದು ಕಂಚಿನ ರಥ ದೀಪೋತ್ಸವ, ಶರಣ ಸಾಹಿತ್ಯ ಸಮ್ಮೇಳನ ಹಾಗೂ ಭಾವೈಕ್ಯ ಸಮ್ಮೇಳನ ನಡೆಯಲಿದೆ ಎಂದು murugamataದ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಸ್ವಾಮೀಜಿ ಮಾಹಿತಿ ನೀಡಿದರು. ದೀಪೋತ್ಸವ ಕಾರ್ಯಕ್ರಮದ ಅಂಗವಾಗಿ ಸರ್ಜಿ ಫೌಂಡೇಶನ್ ಹಾಗೂ ಡಾಕ್ಟರ್ ನಾಗೇಶ್ ಸುವರ್ಣಕವಿ ಆಯುರ್ವೇದ ಆಸ್ಪತ್ರೆಯ ಸಹಯೋಗದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ನಡೆಯಲಿದೆ. ನಂತರ ಶರಣ ಸಾಹಿತ್ಯ ಸಮ್ಮೇಳನ ನಡೆಯಲಿದ್ದು, ನಾಡಿನ ಅನೇಕ ಮಠಾಧೀಶರು ಭಾಗವಹಿಸಲಿದ್ದಾರೆ. ಸಂಜೆ 4:30ಕ್ಕೆ ಭಾವೈಕ್ಯ ಸಮ್ಮೇಳನ ನಡೆಯಲಿದ್ದು, ಜಿಲ್ಲಾ ಉಸ್ತುವಾರಿ ಸಚಿವರಾದ madhubangarappa, ಸಂಸದರಾದ byraghavendra, ಶಾಸಕ gopalakrishna Eluru ಸೇರಿದಂತೆ ಅನೇಕ ಗಣ್ಯರು ಭಾಗವಹಿಸಲಿದ್ದಾರೆ. ಇದೇ ಸಮಯದಲ್ಲಿ ಕೆಳದಿ ರಾಣಿ ಚೆನ್ನಮ್ಮ ಪ್ರಶಸ್ತಿ ಪ್ರದಾನ ಮಾಡಲಾಗುವುದು. ನಂತರ ಕಂಚಿನ ದೀಪರಥೋತ್ಸವ ಹಾಗೂ ಪಲ್ಲಕ್ಕಿ ಉತ್ಸವ ನಡೆಯಲಿದೆ ಎಂದು ಮಾಹಿತಿ ನೀಡಿದರು.
ಈ ದೀಪೋತ್ಸವ ಕಾರ್ಯಕ್ರಮವನ್ನು ಈ ಮಠದ ಪರಂಪರೆಯ ಎಲ್ಲ ಮಠಾಧೀಶರು ಕೂಡ ಈ ಮಲೆನಾಡಿನ ಕಲೆ, ಸಾಹಿತ್ಯ, ಸಂಸ್ಕೃತಿಯ ಉತ್ಸವವಾಗಿ ಬೆಳೆಸ್ಕೊಂಡು ಬಂದಿದ್ದಾರೆ. ಏಕೆಂದರೆ ಕಾರ್ತೀಕ ಅನ್ನುವಂಥದ್ದು ನಿಮಗೆಲ್ಲ ತಿಳಿದಿರೋ ಹಾಗೆ ಕಗ್ಗತ್ತಲ ಮಾಸ ಇದು. ಈ ಮಾಸದಲ್ಲಿನೇ ಬೆಳಕನ್ನು ಕೊಡಬೇಕು ಅಂತಕ್ಕಂತಹ ಒಂದು ಬೆಳಕು ಇರಬೇಕು ಅನ್ನುವಂತಹ ಸಂಕೇತನೂ ಹೌದು. ಈ ಕತ್ತಲೆ ಅಂತಕ್ಕಂಥದ್ದು ಅಜ್ಞಾನದ ಸಂಕೇತ, ಬೆಳಕು ಅನ್ನೋದು ಜ್ಞಾನದ ಸಂಕೇತ. ಹಾಗಾಗಿ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಜ್ಞಾನ ಬೇಕು. ಆ ಜ್ಞಾನದ ಬೆಳಕನ್ನು ನಾವು ಬೆಳಕೊಳ್ಳದೆ ಹೋದರೆ ಅಜ್ಞಾನದ ಕತ್ತಲೆಯಲ್ಲಿನೇ ಮುಳುಗಿ ಹೋಗ್ಬೇಕಾಗತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ಶ್ರೀಮಠದ ಎಲ್ಲ ಶಾಖಾ ಮಠಗಳ ಕಾರ್ಯಕ್ರಮ ವಾರ್ಷಿಕ ಉತ್ಸವವು ಕೂಡ ಈ ದೀಪೋತ್ಸವವೇ ಮುಖ್ಯವಾಗಿ ಆಚರಣೆಯಲ್ಲಿರುವುದು ಕೂಡ ಈ ಹಿನ್ನೆಲೆಯಲ್ಲಿ. ಯಾಕೆಂದರೆ ಸಮಾಜಕ್ಕೆ, ಜನತೆಗೆ ಬೆಳಕನ್ನು ನೀಡಬೇಕು, ಜ್ಞಾನವನ್ನು ನೀಡಬೇಕು, ಮಾರ್ಗದರ್ಶನ ಮಾಡಬೇಕು ಅನ್ನುವಂಥದ್ದು, ಬದುಕಿನಲ್ಲಿರ್ತಕ್ಕಂತಹ ಎಲ್ಲ ಕಷ್ಟಗಳನ್ನು, ಸಂಕಷ್ಟಗಳನ್ನು, ಸಮಸ್ಯೆಗಳನ್ನು ಈ ಜ್ಞಾನದ ಬೆಳಕಿನಲ್ಲಿ ಅವರು ಪರಿಹಾರವನ್ನು ಕಂಡುಕೊಳ್ಳಿಕ್ಕೆ ಸಾಧ್ಯವಾಗಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಶ್ರೀಮಠದ ದೀಪೋತ್ಸವ ಆಯೋಜನೆ ಆಗ್ತಾ ಬಂದಿದೆ. ಶ್ರೀಮಠದ ಪರಂಪರೆಯ ಎಲ್ಲ ಮಠಾಧೀಶರು ಕೂಡ ಸಮಾಜ ಸೇವಾ ತತ್ಪರರಾಗಿರುವುದು ಈ ಮಠದ ಇತಿಹಾಸದ ಒಂದು ಹೆಗ್ಗಳಿಕೆ. ಏಕೆಂದರೆ ಅವರು ಕೇವಲ ಪೂಜಾನುಷ್ಠಾನಗಳಲ್ಲಿನೇ ತೊಡಗದಲ್ಲನೆ ಅದರ ಜೊತೆ ಜೊತೆಯಲ್ಲಿ ಸಮಾಜಮುಖಿ ಕಾರ್ಯಗಳನ್ನು ಕೂಡ ಕೈಗೆತ್ತಿಕೊಂಡು ಕಾರ್ಯವನ್ನು ಮಾಡ್ತಾ ಬಂದಿದ್ದಾರೆ. ಅದು ಸಾಹಿತ್ಯ ಕ್ಷೇತ್ರ ಇರ್ಬೋದು, ಸಾಂಸ್ಕೃತಿಕ ಕ್ಷೇತ್ರ ಇರ್ಬೋದು, ಕಲಾ ಕ್ಷೇತ್ರ ಇರ್ಬೋದು, ಹೀಗೆ ಬಹುಮುಖವಾಗಿ ಎಲ್ಲರೂ ಕೂಡ, ಎಲ್ಲ ಮಠಾಧೀಶರು ಕೂಡ ತಮ್ಮ ತಮ್ಮ ಅವಧಿನಲ್ಲಿ ಇವತ್ತು ಮಹತ್ವದ ಕಾರ್ಯಗಳನ್ನು ಮಾಡ್ತಾ ಬಂದಿದ್ದಾರೆ ಅನ್ನೋದಕ್ಕೆ ನಮ್ಮ ಮಠದ ಇತಿಹಾಸವೇ ಒಂದು ದೊಡ್ಡ ಪುರಾವೆಯಾಗಿದೆ. ಮತ್ತು ನಡೆಸ್ತಕ್ಕಂಥ ಈ ಕಾರ್ಯಕ್ರಮ ನಾಳೆ ದಿನಾಂಕ 1/12/24 ರವಿವಾರ ದಿವಸ ಈ ವರ್ಷದ ವಾರ್ಷಿಕ ದೀಪೋತ್ಸವ ಕಾರ್ಯಕ್ರಮ ಆಯೋಜನೆಯಾಗಿದೆ. ಈ ಕಾರ್ಯಕ್ರಮದ ವಿಶೇಷತೆಗಳು ಅನ್ನುವಂಥದ್ರ ಬಗ್ಗೆ ಹೇಳಬೇಕು ಅಂದರೆ, ಇವತ್ತು ನಾವು ಪ್ರತಿ ವರ್ಷವೂ ಕೂಡ ಈ ದೀಪೋತ್ಸವ ಅನ್ನೋದು ಕೇವಲ ಉತ್ಸವ ಆಗಬಾರ್ದು ಅಥವಾ ಯಾವುದೋ ಸುಮ್ಮನೆ ಜಾತ್ರೆ ಆಗಬಾರ್ದು. ಅದು ಉಪಯುಕ್ತವಾದಂತಹ ಒಂದು ಸೌಲಭ್ಯಗಳನ್ನಾಗಲಿ ಅಥವಾ ಮಾಹಿತಿಯನ್ನಾಗಲಿ ಜ್ಞಾನವನ್ನಾಗಲಿ ಜನರಿಗೆ ತಲುಪಿಸಬೇಕಾದ್ದು ಕೂಡ ಈ ಜಾತ್ರೆ ಅಥವಾ ಈ ಉತ್ಸವದ ಒಂದು ಆದರ್ಶವಾಗಬೇಕು ಅಂತ ಹೇಳಿ ಆ ದಿವಸ ಬೆಳಿಗ್ಗೆನಿಂದ ರಾತ್ರಿವರೆಗೆ ವಿಶೇಷ ವೈವಿಧ್ಯಪೂರ್ಣವಾದಂಥ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದೆ. ಬೆಳಿಗ್ಗೆ ಷಟ್ಸ್ಥಲ ಧ್ವಜಾರೋಹಣ, ನಮ್ಮ ಧರ್ಮದ ಧ್ವಜಾರೋಹಣವನ್ನು ಜಡೆ ಶ್ರೀಗಳವರು ನಡೆಸಿಕೊಡ್ತಾ ಇದ್ದಾರೆ, ನೂತನ ಶ್ರೀಗಳವರು. ನಂತರ 10 ಗಂಟೆಗೆ ಸರಿಯಾಗಿ ಇಲ್ಲಿ ಒಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಅಂತೇಳಿ ಆಯೋಜನೆಯನ್ನು ಮಾಡಿದೆ. ಅದಕ್ಕೆ ಖ್ಯಾತ ಶಿವಮೊಗ್ಗದ ವೈದ್ಯರಾಗಿರ್ತಕ್ಕಂಥ ಡಾಕ್ಟರ್ ಧನಂಜಯ ಸರ್ಜಿ ಅವರು ಪ್ರಸ್ತುತ ವಿಧಾನ ಪರಿಷತ್ ಸದಸ್ಯರು ಕೂಡ ಆಗಿದ್ದಾರೆ. ಅವರು ಸರ್ಜಿ ಫೌಂಡೇಶನ್ ಅಂತ ಅವರ ಆಸ್ಪತ್ರೆಗಳ ಸಮೂಹ ಒಂದು ಉಚಿತವಾಗಿ ಇಲ್ಲಿ ಉಚಿತ ತಪಾಸಣಾ ಶಿಬಿರವನ್ನು ಆಯೋಜನೆ ಮಾಡ್ತಾ ಇದ್ದಾರೆ. ಬಹಳ ವಿಶೇಷವಾಗಿ ಅಲ್ಲಿ ಮಹಿಳಾ ವೈದ್ಯರು, ಮಕ್ಕಳ ವೈದ್ಯರು ಮತ್ತು ದಂತ ವೈದ್ಯರು, ಹೀಗೆ 3-4 ಜನ ಒಳ್ಳೆ ಪರಿಣಿತ ವೈದ್ಯರನ್ನು ಕಳಿಸ್ತಾ ಇದ್ದಾರೆ. ಜೊತೆಗೆ ಉಚಿತವಾಗಿ ಕೆಲವು ಔಷಧಗಳನ್ನು ಕೂಡ ಅವರು ವಿತರಣೆ ಮಾಡ್ತಾ ಇದ್ದಾರೆ. ಇದು ಒಂದು ಜನರಿಗೆ ಅತ್ಯಂತ ಉಪಯುಕ್ತವಾದಂತಹ ಒಂದು ಕಾರ್ಯಕ್ರಮ. ಇನ್ನೊಂದು, ಶ್ರೀಮಠ ಕೇವಲ ವಿದ್ಯಾಸಂಸ್ಥೆಗಳು ಮತ್ತು ಬೇರೆ ಬೇರೆ ಗೋಷ್ಠಿಗಳು ಇಷ್ಟನ್ನು ಅಷ್ಟೇ ಅಲ್ಲದೆ ನಿಮಗೆಲ್ಲ ತಿಳಿದಿರೋ ಹಾಗೆ ಒಂದು ಶಿವಪ್ಪ ನಾಯಕನ ಹೆಸರಿನಲ್ಲಿ ಮ್ಯೂಸಿಯಂ ಸ್ಥಾಪನೆ ಮಾಡಿದೆ. ಅದು ಪ್ರಸ್ತುತ ಶಿವಮೊಗ್ಗದಲ್ಲಿ ಒಂದು ವಿಶೇಷವಾದಂತಹ ಕಟ್ಟಡದಲ್ಲಿ ಅದು ನಿರ್ಮಾಣ ಆಗ್ತಾ ಇದೆ. ಇನ್ನು ಇಲ್ಲಿಯೂ ಕೂಡ ಶ್ರೀಮಠದಲ್ಲಿ ಈಗ 2 ವರ್ಷಗಳಿಂದ ಡಾಕ್ಟರ್ ನಾಗೇಶ್ ಸುವರ್ಣ ಕವಿ ಆಯುರ್ವೇದ ಆಸ್ಪತ್ರೆಯನ್ನು ಇಲ್ಲಿ ಆರಂಭ ಮಾಡಿದ್ದೇವೆ. ಈ ಆಸ್ಪತ್ರೆಗೂ ಕೂಡ ಒಳ್ಳೆ ತಜ್ಞ ವೈದ್ಯರಿದ್ದಾರೆ. ಡಾಕ್ಟರ್ YB Prabhudev ಅಂತೇಳಿ BAMS MS Ayurveda ಅವರ ಒಂದು ನೇತೃತ್ವದಲ್ಲಿ ಈ ಆಸ್ಪತ್ರೆ ನಡೀತಾ ಇದೆ. ಇವರು ಕೂಡ ಆ ದಿವಸ ಉಚಿತವಾಗಿ ತಪಾಸಣೆ ಮತ್ತು ಆಯುರ್ವೇದ ಔಷಧಗಳ ವಿತರಣೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಇದರ ಉದ್ಘಾಟನೆಯನ್ನ ಡಾಕ್ಟರ್ ಧನಂಜಯ ಸರ್ಜಿ ಅವರು ಮಾಡ್ತಾ ಇದ್ದಾರೆ ಮತ್ತು ಡಾಕ್ಟರ್ ಲಿಂಗರಾಜ್ ಹಿಂಡಸ್ಘಟ್ಟ ಜಿಲ್ಲಾ ಆಯುಷ್ ಅಧಿಕಾರಿಗಳು ಶಿವಮೊಗ್ಗ ಇವರು ಇದರ ಉದ್ಘಾಟನೆಯನ್ನ ನೆರವೇರಿಸಿಕೊಡ್ತಾ ಇದ್ದಾರೆ. ಇನ್ನು ಬೆಳಗಿನ ಕಾರ್ಯಕ್ರಮ ಅಂದರೆ ಪ್ರತಿ ತಿಂಗಳು ಅಮಾವಾಸ್ಯೆಯಂದು ನಡೆಯುವ ಮಾಸಿಕ ಶಿವಾನುಭವ ಗೋಷ್ಠಿ 585ನೇದಾಗಿದೆ. ಅದರ ಅಂಗವಾಗಿ ಶರಣ ಸಾಹಿತ್ಯ ಸಮ್ಮೇಳನ ಅಂತೇಳಿ ಆಯೋಜನೆ ಆಗಿದೆ. ಈ 585 ತಿಂಗಳಿಂದ ಈ ಗೋಷ್ಠಿ ನಡೀತಾ ಇರೋದು ಒಂದು ಇತಿಹಾಸ ಅಂತ ಹೇಳಬೇಕು. ಯಾಕೆಂದರೆ ಸುಮಾರು 47 ವರ್ಷಗಳು ಆಗ್ತಾ ಇದೆ. 47 ವರ್ಷಗಳಿಂದ ನಿರಂತರವಾಗಿ ಕೋವಿಡ್ ಸಮಯದಲ್ಲಿ ಒಂದು ತಿಂಗಳು ಒಂದು ಬಿಟ್ಟರೆ ಇನ್ನು ಯಾವ ತಿಂಗಳಲ್ಲಿಯೂ ಕೂಡ ಈ ಗೋಷ್ಠಿ ನಿಂತಿಲ್ಲ. ಇಂಥ ಒಂದು ಅಪರೂಪದ ಕಾರ್ಯಕ್ರಮ ಇಲ್ಲಿ ಅಮಾವಾಸ್ಯೆಯಂದು ಶಿವಮೊಗ್ಗದಲ್ಲಿ ಹುಣ್ಣಿಮೆಯಂದು ಆಯೋಜನೆಯಾಗಿ ಈವರೆಗೂ ಕೂಡ ನಡ್ಕೊಂಡು ಬಂದಿದೆ. ಆ ಕಾರ್ಯಕ್ರಮವನ್ನು ಕೂಡ ಇಲ್ಲಿ ಇಲ್ಲಿ ಒಳಗೊಂಡಿದೆ. ಇನ್ನು ಆ ದಿವಸದ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ಸಾಗರ ತಾಲೂಕು ತಾಳಗುಪ್ಪ ಕೂಡ್ಲಿ ಮಠದ ಸಿದ್ಧವೀರ ಮಹಾಸ್ವಾಮಿಗಳವರು ಅಧ್ಯಕ್ಷತೆ ವಹಿಸ್ತಾ ಇದ್ದಾರೆ. ಮತ್ತು ರಟ್ಟಿಹಳ್ಳಿ ಕಬ್ಬಿಣಕಂತಿ ಮಠದ ಶಿವಲಿಂಗ ಶಿವಾಚಾರ್ಯ ಸ್ವಾಮಿಗಳವರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಆ ದಿವಸದ ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಶಿರಾಳಕೊಪ್ಪ, ಗುತ್ತಲ, ಜಡೆ, ಹಿರೇಸಿಂದೋಗಿ, ರಾಮದುರ್ಗ, ಮೂಲೆಗದ್ದೆ, ತಿಪ್ಪಾಯಿಕೊಪ್ಪ, ಬಿದರೆ ಮತ್ತು ಚನ್ನಗಿರಿ, ಗೊಗ್ಗಿಹಳ್ಳಿ, ತಾವರೆಕೆರೆ, ಶಾಂತಪುರ, ಬಿಳಿಕಿ, ಕೋಣಂದೂರು, ಜಡೆ, ಬೀರೂರು, ಹೀಗೆ ನಾಡಿನ ಪ್ರಮುಖ ಮಠಾಧೀಶರುಗಳೆಲ್ಲರೂ ಕೂಡ ಆ ದಿವಸ ಉಪಸ್ಥಿತರಿರ್ತಾರೆ. ಮತ್ತು ಆ ದಿವಸ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ರುದ್ರಮುನಿಯವರು ಬರ್ತಾ ಇದ್ದಾರೆ. ಮತ್ತು ವೀರೇಶ್ ಅಂತೇಳಿ ಉದ್ಯಮಿಗಳು, ರಾಜ್ಯ ಘಟಕ ಅವರು ಕೂಡ ಬರ್ತಾ ಇದ್ದಾರೆ. ಮತ್ತು KV Praveen ಅಂತೇಳಿ ವಕೀಲರು, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಸಾಗರ ತಾಲೂಕು ಘಟಕ ಅಧ್ಯಕ್ಷರು, ಉಮೇಶ್ ಮಸರೂರು ಹೊಸನಗರ ತಾಲೂಕು ಘಟಕ, ಮಹಾಲಿಂಗಯ್ಯ ಶಾಸ್ತ್ರಿ ನಿರ್ದೇಶಕರು DCC bank Shivamogga, Sudhir ನಿರ್ದೇಶಕರು DCC bank Shivamogga, Kalimulla Khan ಅಧ್ಯಕ್ಷರು ಗ್ರಾಮ ಪಂಚಾಯತಿ, ಎಸ್ ಮೋಹನ್ ಕುಮಾರ್ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಆನಂದಪುರ, ಮತ್ತು ಹೀಗೆ ಇನ್ನು ಎಡೆಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಎಲ್ಲರೂ ಕೂಡ ಪಾಲ್ಗೊಳ್ತಾ ಇದ್ದಾರೆ. ಸಾಗರ ಯುವ ವೇದಿಕೆ ವೀರಶೈವ ಯುವ ವೇದಿಕೆ ಅಧ್ಯಕ್ಷ ವಿರೂಪಾಕ್ಷಗೌಡ ಮತ್ತು ವೀರಶೈವ ಸಮಾಜದ ಅಧ್ಯಕ್ಷರು ಗುಂಡಾಲಿ ಬಸವರಾಜ್ ಅವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸ್ತಾ ಇದ್ದಾರೆ. ಸಂಗೀತ ಕಾರ್ಯಕ್ರಮ ಇದೆ. ಇವೆಲ್ಲವೂ ಕೂಡ ಆ ದಿವಸದ ಕಾರ್ಯಕ್ರಮ. ಮಧ್ಯಾಹ್ನ ವಿಶೇಷ ಅನ್ನದಾಸೋಹ ಇರುತ್ತೆ, ಪ್ರಸಾದ ವಿತರಣೆ. ನಂತರ 4 ಗಂಟೆಗೆ ಸರಿಯಾಗಿ ಅವರ ಆಗಮನ ನಡೀತಾ ಇದೆ. ನಂತರ 4:30ಕ್ಕೆ ಭಾವೈಕ್ಯ ಸಮ್ಮೇಳನ ನಡೀತಾ ಇದೆ. ಈ ವರ್ಷದ ಭಾವೈಕ್ಯ ಸಮ್ಮೇಳನಕ್ಕೆ ಸಾಮಾನ್ಯವಾಗಿ ನಾಡಿನ ಒಬ್ಬ ಪ್ರಮುಖ ಮಠಾಧೀಶರನ್ನ ಕರೆಸ್ಕೊಳ್ಳುವಂತಹದ್ದು ಒಂದು ಪದ್ಧತಿ ಒಂದಿನ ನಡ್ಕೊಂಡು ಬಂದಿದೆ. ಇದರಲ್ಲಿ ಈಗಾಗಲೇ ಎಲ್ಲ ಸ್ವಾಮಿಗಳವರು ಕೂಡ, ಎಲ್ಲ ಧರ್ಮದ ಎಲ್ಲ ಪ್ರಮುಖ ಸ್ವಾಮಿಗಳು ಭಾಗವಹಿಸಿದ್ದಾರೆ. ಈ ಹಿಂದೆ ಪೇಜಾವರ ಮಠ ಸ್ವಾಮಿಗಳಿರ್ಬೋದು, ಸಿದ್ಧಗಂಗಾ ಶಿವಕುಮಾರ ಸ್ವಾಮಿಗಳವರು, ಚುಂಚನಗಿರಿ ಸ್ವಾಮಿಗಳವರು, ರಂಭಾಪುರಿ ಶ್ರೀಗಳವರು, ಮತ್ತು ಹೀಗೆ ಎಲ್ಲ ಸಿರಿಗೆರೆ ಶ್ರೀಗಳವರು ಎಲ್ಲರೂ ಕೂಡ ಉಪಸ್ಥಿತರು ಇದ್ದಾರೆ ಎಲ್ಲ ಕಾರ್ಯಕ್ರಮಗಳಲ್ಲಿ. ಅದರಂತೆ ಈ ವರ್ಷ ಕಾಶಿಯ ಜ್ಞಾನಸಿಂಹಾಸನಾಧೀಶ್ವರ ಜಗದ್ಗುರು ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರು ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ. ಮತ್ತು ಈ ಸಾರಿ ವಿಶೇಷವಾಗಿ ನಾವು ಈಗ 3-4 ವರ್ಷಗಳಿಂದ ಕೊಡ್ಕೊಂಡು ಕೆಳದಿ ರಾಣಿ ಚೆನ್ನಮ್ಮ ಪ್ರಶಸ್ತಿಯನ್ನು ಅದು ಈ ಸಾರಿ ಶ್ರೀಮತಿ ಚಿತ್ತಾರ ಲಕ್ಷ್ಮೀರಾಮಪ್ಪ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಹಾಸ್ಯ ಕಲಾವಿದರು ಕಾನ್ಲೆ ಸಾಗರ ಇವರಿಗೆ ಈ ಸಾರಿ ರಾಣಿ ಚೆನ್ನಮ್ಮ ಪ್ರಶಸ್ತಿಯನ್ನು ವಿತರಣೆ ಮಾಡಲಾಗ್ತಾ ಇದೆ. ಅದು 10,000 ರೂಪಾಯಿಗಳು ನಗದು ಮತ್ತು ಪ್ರಶಸ್ತಿ ಫಲಕ ಈ ಎಲ್ಲವನ್ನು ಕೂಡ ಒಳಗೊಂಡಿರ್ತದೆ. ಇದು ಒಂದು ಅಪರೂಪದ ಕಾರ್ಯಕ್ರಮ ಶ್ರೀಮಠದಲ್ಲಿ ಆಯೋಜನೆಯಾಗಿದೆ. ಇನ್ನು ಅವತ್ತಿನ ಕಾರ್ಯಕ್ರಮದ ಉದ್ಘಾಟನೆಯನ್ನು ನಮ್ಮ ಸನ್ಮಾನ್ಯ ಶ್ರೀ ಮಧು ಬಂಗಾರಪ್ಪನವರು, ಸಚಿವರು, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರ, ಇವರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅಧ್ಯಕ್ಷತೆಯನ್ನು ಮಾನ್ಯ ಸಂಸದರಾದ byraghavendra ಅವರು ವಹಿಸ್ಕೊಳ್ತಾ ಇದ್ದಾರೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಶ್ರೀ gopalakrishna Eluru, ಮಾನ್ಯ ಶಾಸಕರು ಸಾಗರ ಅವರು ಮತ್ತು BK Sangamesh Bhadravati, SN ಚನ್ನಬಸಪ್ಪನವರು, ಮಾನ್ಯ ಶಾಸಕರು ಶಿವಮೊಗ್ಗ, DS Arun, ವಿಧಾನ ಪರಿಷತ್ ಸದಸ್ಯರು ಶಿವಮೊಗ್ಗ, ಭೋಜೇಗೌಡರು, ವಿಧಾನ ಪರಿಷತ್ ಸದಸ್ಯರು ಚಿಕ್ಕಮಗಳೂರು, ಡಾಕ್ಟರ್ ಧನಂಜಯ ಸರ್ಜಿ, KS ಈಶ್ವರಪ್ಪನವರು, ಮಾಜಿ ಉಪಮುಖ್ಯಮಂತ್ರಿಗಳು ಶಿವಮೊಗ್ಗ, ಅರ್ಥ ಹಾಲಪ್ಪನವರು, ಮಾಜಿ ಶಾಸಕರು ಸಾಗರ, RM Manjunath ಗೌಡರು, ಅಧ್ಯಕ್ಷರು DCC bank, Vidyadhara ಅಧ್ಯಕ್ಷರು KMF, KR Prakash ಅಡಿಕೆ ವರ್ತಕರು, L Nagaraj Shetty Bengaluru ಉದ್ಯಮಿಗಳು ಮತ್ತು ಇವರೆಲ್ಲರೂ ಕೂಡ ಭಾಗವಹಿಸ್ತಾ ಇದ್ದಾರೆ ಮುಖ್ಯ ಅತಿಥಿಗಳಾಗಿ. ನಂತರ ಪ್ರಧಾನ ಉಪನ್ಯಾಸವನ್ನು ಶುಭ ಮರುವಂತೆ ಅವರು ಪ್ರೊಫೆಸರ್ ಅವರು ನೀಡ್ತಾ ಇದ್ದಾರೆ. ಮತ್ತು ಒಂದು ಸಮಾಜ ಸೇವಾ ರತ್ನ ಪ್ರಶಸ್ತಿ ಅಂತೇಳಿ ಯಾರು ಸಮಾಜಕ್ಕಾಗಿ ಸಾರ್ವಜನಿಕಕ್ಕಾಗಿ ತಮ್ಮ ಬದುಕನ್ನು ಒಂದು ರೀತಿ ಮೀಸಲಾಗಿರಿಸ್ಕೊಂಡು ಬದುಕಿರ್ತಾರೋ ಅಂಥವರನ್ನು ಗುರುತಿಸಬೇಕು. ಅವರಿಗೆ ದೊಡ್ಡ ಮಟ್ಟದ ಪ್ರಶಸ್ತಿಗಳು ಸಿಗದೆ ಹೋದ್ರೂ ಪರವಾಗಿಲ್ಲ, ಶ್ರೀಮಠದ ಮತ್ತು ಬೇರೆ ಬೇರೆ ಸಮಾಜ ಗುರುತಿಸಬೇಕು ಅನ್ನೋ ಕಾರಣಕ್ಕಾಗಿ ಒಬ್ಬ ಲೆಫ್ಟಿನೆಂಟ್ ಕರ್ನಲ್ ಜನರಲ್ BS Raju ಅಂತೇಳಿ, ಕಮಾಂಡಿಂಗ್ ಇನ್ ಚೀಫ್, ನೈಋತ್ಯ ಕಮಾಂಡ್ ನಿವೃತ್ತ, ಅವರಿಗೆ ಈ ಸರಿ ಒಂದು ಪ್ರಶಸ್ತಿ ಕೊಡ್ತಾ ಇದ್ದೀವಿ. ಇನ್ನೊಂದು ಸಿಗಂದೂರು ಕ್ಷೇತ್ರದ ಧರ್ಮ ರಾಮಪ್ಪನವರಿಗೆ ಧರ್ಮದರ್ಶಿಗಳು. ಇನ್ನು Prakash Rukkaiah, CEO ರೇಕ್ಯೂ inter connection technologies Bangalore, Shri Arun Kumar Sara ಸಂಸ್ಥೆ ಬಟ್ಟೆ ಮಲ್ಲಪ್ಪ, ದಿನೇಶ್ ಬರದವಳ್ಳಿ ಅಧ್ಯಕ್ಷರು ಅಕ್ಷಯ ಬ್ಯಾಂಕ್, ಇವರಿಷ್ಟು ಜನಕ್ಕೆ ಸಮಾಜ ಸೇವಾ ಪ್ರಶಸ್ತಿ. ನಂತರ ಗುರುರಕ್ಷೆಯನ್ನು ಶ್ರೀಮತಿ ಸುಶೀಲಮ್ಮ ಶಿವಪ್ಪಗೌಡ, ಟೀಕಪ್ಪ ಕಣ್ಣೂರು, SRG Gowrishankar, GV Rajaiah, Shivalingappa, Bhaskar G Kamath ಮತ್ತು ಮಹೇಶ್ ಮೂರ್ತಿ ಟಿ ವಾಸುದೇವ್ ಇವರೆಲ್ಲರಿಗೂ ಕೂಡ ಗುರುರಕ್ಷೆ ಇರುತ್ತೆ. ಮತ್ತು SSLCಯಲ್ಲಿ ಶ್ರೀಮಠದ ವಿದ್ಯಾಸಂಸ್ಥೆಯಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿಯನ್ನು ಕೂಡ ಪುರಸ್ಕಾರ ಮಾಡಲಾಗ್ತಾ ಇದೆ. ಜೊತೆಗೆ ನಾಟ್ಯ ತರಂಗದಲ್ಲಿ ಜನಪದ ಮತ್ತು ವಚನ ಗಾಯನ, ವಚನ ನೃತ್ಯಗಳಿರ್ತವೆ. ಸಂಗೀತ ವಿದುಷಿ ವಸುಧಾ ಶರ್ಮಾ ವಚನ ಗಾಯನ ಇದೆ. ಮಹಿಳಾ ಮಂಡಳಿಗಳಿಂದ ವಚನ ಭಜನೆಗಳಿದ್ದಾವೆ. ಇದರ ನಂತರ ಹೂವಿನ ಪಲ್ಲಕ್ಕಿ ಉತ್ಸವ ಇರುತ್ತೆ. ಅದ್ರ ಜೊತೆಯಲ್ಲಿ ಆಕರ್ಷಕವಾದಂಥ ಪಟಾಕಿ ಪ್ರದರ್ಶನ ಇರುತ್ತೆ. ಅದನ್ನು ನಡೆಸ್ಕೊಡೋರು K Jnaneshwarappa, Meenakshi enterprises ಅವರು ಕೂಡ ಮಾಡ್ತಾ ಇದ್ದಾರೆ. ಮತ್ತು ಉತ್ಸವದಲ್ಲಿ ವೀರಗಾಸೆ ಮಂಡಳಿ, ಜಾನಪದ ವೀರಗಾಸೆ ಮಂಡಳಿ, ಭಜನಾ ಮಂಡಳಿ ಇವೆಲ್ಲವೂ ಕೂಡ ನಡೆಯುತ್ತೆ. ಇವೆಲ್ಲ ಕಾರ್ಯಕ್ರಮಗಳಿಗೆ ಈ ಭಾಗದ ಸಾರ್ವಜನಿಕರೆಲ್ಲರೂ ಕೂಡ ಸಹಕಾರವನ್ನು ನೀಡ್ತಾ ಇದ್ದಾರೆ. ನಾವು ಈ ಕಾರ್ಯಕ್ರಮದ ಆಯೋಜನೆಗೆ ಪ್ರತಿ ವರ್ಷವೂ ಕೂಡ ಒಂದು ಸಮಿತಿಯನ್ನು ರಚನೆ ಮಾಡ್ತಾ ಇದ್ದೀವಿ. ಅವರು ನೇತೃತ್ವದಲ್ಲಿ ಎಲ್ಲ ಕಾರ್ಯಕ್ರಮಗಳು ಕೂಡ ನಡೆಯುತ್ತೆ. ಅದರಂತೆ ಈ ವರ್ಷ ಈ ದೀಪೋತ್ಸವ ಸಮಿತಿಯ ಅಧ್ಯಕ್ಷರಾಗಿ ಶ್ರೀಯುತ KH ಜ್ಞಾನೇಶ್ವರಪ್ಪನವರು ಸಾಗರ, ಇವರು ದೊಡ್ಡ ಉದ್ಯಮಿಗಳು ಮತ್ತು ಅವರು ಪಟಾಕಿಯಲ್ಲಿ ಅಂತೂ ಕೂಡ ನಮ್ಮ ಕರ್ನಾಟಕದಲ್ಲೇ ಒಬ್ಬ ಭಾಳ ಪ್ರಸಿದ್ಧ ಉದ್ಯಮಿ. ಜೊತೆಗೆ ಅವರು ಬೇರೆ ಬೇರೆ ಉದ್ಯೋಗಗಳಲ್ಲಿ ಕೂಡ ತೊಡಕೊಂಡಿದ್ದಾರೆ. ಮತ್ತು ಅಷ್ಟಲ್ಲದೆ ದಾನಿಗಳು ಇದ್ದಾರೆ. ನಾವು ಸಾಗರದಲ್ಲಿರ್ತಕ್ಕಂಥ ಬ್ಲಡ್ ಬ್ಯಾಂಕ್ ಇರ್ಬೋದು, ಮತ್ತು ಬೇರೆ ಬೇರೆ ಸಂಸ್ಥೆಗಳಿರ್ಬೋದು, ದೇವಸ್ಥಾನಗಳು, ಮಠ ಮಂದಿರಗಳು, ಇಲ್ಲೆಲ್ಲ ವಿಶೇಷವಾಗಿ ದಾನ ಮಾಡಿರುವಂಥ ಒಬ್ಬ ಪ್ರಸಿದ್ಧ ವ್ಯಕ್ತಿ, ಭಾಳ ಭಕ್ತಿವಂತರು, ಗುರುಗಳು, ಮಠಗಳ ಬಗ್ಗೆ ಭಾಳ ವಿಶೇಷವಾದ ಆಸಕ್ತಿಯನ್ನು ವಹಿಸಿರ್ತಕ್ಕಂಥ ವ್ಯಕ್ತಿ ಶ್ರೀ ಕೆ ಎಚ್ ಜ್ಞಾನೇಶ್ವರಪ್ಪನವರು ಅಧ್ಯಕ್ಷರಾಗಿದ್ದಾರೆ. ಇನ್ನು ಸಾಗರದ ಒಂದು ವೀರಶೈವ ಸಮಾಜದ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಬೇಸೂರು ಗಿರೀಶ್ ಅವರು ಈ ಸಾರಿ ಈ ದೀಪೋತ್ಸವ ಸಮಿತಿಗೆ ಪ್ರಧಾನ ಕಾರ್ಯದರ್ಶಿಗಳಾಗಿ ಕಾರ್ಯವನ್ನು ವಹಿಸಿಕೊಂಡಿದ್ದಾರೆ. ಇನ್ನು ಕೋಶಾಧ್ಯಕ್ಷರಾಗಿ ಈ ನಾಗರಾಜ್ ನಾಯಕ್ ಅಂತೇಳಿ ಖ್ಯಾತ ವಕೀಲರು, ಸಾಗರ, ಅವರು ಕೋಶಾಧ್ಯಕ್ಷರಾಗಿದ್ದಾರೆ. ಈ ರೀತಿಯಾಗಿ ಒಂದು ಸಮಿತಿ ರಚನೆಯಾಗಿದ್ದು, ಅದಕ್ಕೆ ಕೆಲವು ಉಪಸಮಿತಿಗಳು ಸಾಗರದಲ್ಲಿ ಹಣಕಾಸು ಸಂಗ್ರಹಕ್ಕಾಗಿ ಸಂಚರಿಸುವಂಥ ಸಮಿತಿ, ಮತ್ತು ಇಲ್ಲಿ ಎಲ್ಲರೂ ಕೂಡ ಇದ್ದಾರೆ. ಕೆಲವರೆಲ್ಲ ರಿಪ್ಪನ್ಪೇಟೆ ಭಾಗದಲ್ಲಿ ಕೆಲಸ ಮಾಡ್ತಿರುವಂಥ ಚಂದ್ರಪ್ಪನವರು, ದೇವೇಂದ್ರಪ್ಪನವರು, ಸೋಮಶೇಖರ್ ರಾಜು ದೂನ, ನಾಗಭೂಷಣ್ ಮಲಂದೂರು, ಅವರ ಹೆಸರು, ಮತ್ತು
ರಮೇಶ್.
ರಮೇಶ್, ಮತ್ತು ಮಲ್ಲಿಕಾರ್ಜುನ ಗೌಟೂರು ಅವರು ಪಂಚಾಯತಿ ಸದಸ್ಯರು ಹೌದು.
ಮಲ್ಲಿಕಾರ್ಜುನ. ಮಲ್ಲಿಕಾರ್ಜುನ.
ಮತ್ತು ರಿಪ್ಪನ್ಪೇಟೆಯಲ್ಲಿ ಸಮಾಜ ಸೇವೆ ಮಾಡೋದ್ರಲ್ಲಿ ಬಹಳ ಮುಂಚೂಣಿಯಲ್ಲಿರುವಂಥ ಒಬ್ಬ ಯುವ ನಾಯಕ. ಅದಕ್ಕೆ ಅವರು ಬಹಳ ಶ್ರದ್ಧೆಯಿಂದ ಆ ಭಾಗದಲ್ಲಿ ಸೇವೆ ಮಾಡುವ ಮೂಲಕ ಗುರುತಿಸಿಕೊಂಡಿದ್ದಾರೆ. ಇವರೆಲ್ಲ ಕಾಣಿಕೆಯನ್ನು ಸಂಗ್ರಹ ಮಾಡ್ತಾ ಇದ್ದಾರೆ ಎಲ್ಲರ ಹತ್ರನೂ ಕೂಡ. ನಮಗೆ ಬಹಳ ಸಂತೋಷ ಆಗೋದೇನಪ್ಪ ಅಂದ್ರೆ, ಈ ಮಠಕ್ಕೆ ಎಲ್ಲ ಜನಾಂಗದವರು ಕೂಡ, ಸರ್ವಧರ್ಮೀಯರು, ಇವನು ಮುಸಲ್ಮಾನರು ಇರ್ಬೋದು ಮತ್ತು ಬೇರೆ ಬೇರೆಯವರು ಕೂಡ ಈ ಮಠದ ದೀಪೋತ್ಸವಕ್ಕೆ ಕಾಣಿಕೆಯನ್ನ ಮತ್ತೆ ಪ್ರೋತ್ಸಾಹವನ್ನ ನೀಡ್ತಾ ಬಂದಿದ್ದಾರೆ ಅನ್ನೋದು ಕೂಡ ಒಂದು ವಿಶೇಷ. ಆ ಎಲ್ಲ ಸಂಗ್ರಹಕ್ಕೆ ಮತ್ತು ಈ ಸರಿ ಸಾಗರದ ವೀರಶೈವ ಸಮಾಜ ಅಧ್ಯಕ್ಷರಾದ ಗುಡ್ಡಾಲಿ ಬಸವರಾಜ್ ಅವರು ಕೂಡ ಪ್ರಮುಖ ಪಾತ್ರವನ್ನು ವಹಿಸಿಕೊಂಡು ಕಾರ್ಯದಲ್ಲಿ ಭಾಗಿಗಳಾಗಿದ್ದಾರೆ. ಮತ್ತು ಮುರುಗೇಶಪ್ಪ ಮಾಜಿ ಅಧ್ಯಕ್ಷರು, ಇವರೆಲ್ಲರ ಒಂದು ಸಹಕಾರ, ಇನ್ನೂ ಕೆಲವರು ಇದ್ದಾರೆ, ಅವರೆಲ್ಲರ ಸಹಕಾರದಿಂದ ಮತ್ತು ಸಾರ್ವಜನಿಕರ ಪ್ರೋತ್ಸಾಹದಿಂದ ಶ್ರೀಮಠದ ದೀಪೋತ್ಸವ ಬಹಳ ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ನಡೀತಾ ಇದೆ. ನಿರಂತರ ಅನ್ನದಾಸೋಹ ಇರುತ್ತೆ ಮತ್ತು ಕಾರ್ಯಕ್ರಮಗಳಿರ್ತವೆ. ಇದರಲ್ಲಿ ಎಲ್ಲರೂ ಕೂಡ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕು ಅಂತ ಹೇಳಿ.